ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಕಳೆದಂತ ಈ 420 DK ಶಿವಕುಮಾರ್ಗೆ, 420 DK ಶಿವಕುಮಾರ್ಗೆ, ಕಲೆಡ್ಕ LR ಶಿವರಾಮೇಗೌಡರಿಗೆ.
ಆ ಸರ್ಕಲ್ ನಡಿ, ಎಲ್ಲರೂ ಸರ್ಕಲ್ನಲ್ಲಿ ಭಾಷಣ ಮಾಡಿ ಮುಗಿಸೋಣ ಬೇಗ. ಎಲ್ಲ ಬನ್ನಿ, ದಯವಿಟ್ಟು ಎಲ್ಲ ಬನ್ನಿ, ಮುಂದೆ ಬನ್ನಿ.
ಈ ಕಡೆ ಈ ಕಡೆ ಸೀರಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಏ ಗೌಡ, ಗೌಡ, ಹಿಂದೆ ಬಾ, ಹಿಂದೆ ಬಾ. ಈ ಕಡೆ ಈ ಕಡೆ ತೋರಿಸ್ರೆ.
ಈ ಪ್ರೀತಿ ಮೇಲೆ ಪ್ರೀತಿ ಐತಲ್ಲಪ್ಪ, ಅವ್ರು ಹೋಗಿತ್ತು ಸೂರ್ಯನಿಗೆ ಗೊತ್ತಿಲ್ಲ ಹೇಳಿದೆ.
ಯಾಕೆ ಕಿತ್ಕೊಂಡ್ಬಂದ್ರು?
ಹಿಂದೆ ಕಳ್ಸಿ ಒಂಚೂರು ಕಳ್ಸಿ ಹಿಂದಕ್ಕೆ.
ನಮ್ಮ ಹತ್ರಕ್ಕೆ ಬಂತು ಹಾವು. ನಾನು ಹೇಳಿದೆ, ನನಗೊಬ್ಳು ಮಗಳವೇ, ನಾನಿಂತ ಲೋಫರ್ ಕೆಲಸ ಮಾಡೋದಿಲ್ಲ, ನಮ್ಮ ಮನೆ ಬಿಟ್ಟು ಆಚೆಗೆ ಹೋಗಿ ಅಂತಕ್ಕಂತ ಹೇಳಿ ಕಳಿಸ್ತೆ. ಇವತ್ತು ನಿನ್ನ ಬಂಡವಾಳನು COD CID ಅವ್ರ ಕೈಲಿ ಐತೆ. ಯಾರೋ ಭರತ್ ಆಫೀಸರು ಅವಂತ ಐತೆ, ಅವ್ನ ಕ್ಯಾಮ್ರಾದಲ್ಲಿ ಹೋಗಿ ನೋಡ್ಕೋ. ನೀನ್ ಅವತ್ತೇನೋ ನಾವ್ ಹಿಂಗೆ ನಿನ್ನಂಗೆ ಮಾಡಿದ್ರೆ ನಿನ್ ಕುಟುಂಬ ಇವತ್ತು ನಾನೇ ಸಾಯ್ತಾ ಇತ್ತು, ನಮ್ ಕಣ್ಣು ಮುಂದೆ ಇರ್ತಿರ್ಲಿಲ್ಲ. ನಾನಂತ ಕೆಟ್ಟ ಕೆಲಸ ಮಾಡ್ಲಿಲ್ಲ. ನಮ್ಮ ಹುಡುಗರುಗಳನ್ನ ಏನೋ ಸಿಡಿ ನೋಡ್ಬಿಟ್ರು ಅಂತ ಅರೆಸ್ಟ್ ಮಾಡಿಸ್ತೆ, ಆ ರವಿನ ಫೋನ್ ಟ್ಯಾಪ್ ಮಾಡಿಸ್ತೆ, ಪೊಲೀಸರು ಬಿಟ್ಟು ಎಬ್ಬರಿಸ್ತೆ. ಏನಪ್ಪ ಸಾಧಿಸ್ತೆ? ಏನ್ ಸಾಧಿಸ್ತೆ? ಇವತ್ತು ನಾನು ರಾಜಕೀಯದಿಂದ ನಿವೃತ್ತಿ, ನಾನ್ ನಿವೃತ್ತಿ, ನನ್ನ ಮಗ ಓಡಾಡ್ತೇನೆ ಅಂದಲಪ್ಪ. 5 ಕೋಟಿ ಕೊಟ್ಟಿದ್ದ DK ನಿನ್ಗೆ. ನೀನೇನೋ ಇಲ್ಲಿ ಬಂದು ಬಿಜೆಪಿ ಪರ NDA ಪರ ಮಾಡಿ ಎಕ್ಕತ್ತ ಹೊಡಿತಿದ್ದ ಅಂತ ನಿಂಗೂ ಗೊತ್ತಿತ್ತು. ನಾಗಮಂಗಲ ಜನದ ಕಣ್ಣು ನಡ್ಸಕ್ಕಂತ ನಾಟಕವನ್ನ ನೀನ್ ಆಡ್ದೆ, ನಾಟಕವನ್ನ ಆಡ್ದೆ. ಮಗನ್ನ ಉಟ್ಕೊಂಡು ಕೊನೆ ಹಂತದಲ್ಲಿ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡಿದೆ. ನೀನೊಬ್ಬ ಮನುಷ್ಯತ್ವ ಇದೆಯಾ, ನಿನ್ನೊಂದು ಕುಟುಂಬ ಇದೆಯಾ, ನಿನ್ನ ಮನೇಲಿ ಹೆಣ್ಮಕ್ಳು ಇದ್ದಾರೆ, ಅವ್ರ ಬಗ್ಗೆ ಯೋಚನೆ ಮಾಡ್ದೇನಪ್ಪ? ಯೋಚನೆ ಮಾಡಿದ್ಯಾ ಹೇಳು? ಇವತ್ತು ಇಡೀ ದೇಶದಲ್ಲಿ ಈ ತಾಲೂಕಿನ ಘನತೆಯನ್ನು ಹಾಳು ಮಾಡಿದ್ಯಾ, ಇವತ್ತು ಈ ರಾಜ್ಯದ ಘನತೆಯನ್ನು ಹಾಳು ಮಾಡಿದೀರಾ. ನಾವು ಇಷ್ಟೇ ನಮ್ಮ ಡಿಮ್ಯಾಂಡ್ ಇರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ SIT ಮೇಲೆ ನಮಗೆ ನಂಬಿಕೆ ಇಲ್ಲ. ಸಿಬಿಐಗೆ ಕೊಡಬೇಕು. ಆ ಕೃತ್ಯವನ್ನ ನಡೆಸಿರ್ತಕ್ಕಂಥ ಸಂತ ಸದಸ್ಯನಾಗಿರಲಿ, ಗಲ್ಲಿಗೇರಿಸಿ. ಆದ್ರೆ ಹೆಣ್ಣು ಮಕ್ಕಳ ಮಾನವನ್ನ ಹರಾಜು ಮಾಡಿದಂತ ಇಂಥ ಲೋಫರ್ಗಳನ್ನ ಇವ್ರ ಮೊದಲು ಗಲ್ಲಿಗೇರಿಸಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ. ಈ ಕೆಟ್ಟ ಸರ್ಕಾರ ಹೆಚ್ಚಿಗೆ ದಿವಸ ಉಳಿಯೋದಿಲ್ಲ. ಪಾಪದ ಕೊಡ ತುಂಬಾ ಐತೆ. ಸಿದ್ದರಾಮಯ್ಯನವರೇ, ಎಲ್ಲೂ ಹೋಯ್ತು ನಿಮ್ದೆಲ್ಲ? ಅಧಿಕಾರಕ್ಕೋಸ್ಕರ ಎಲ್ಲ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀರಾ. ಪಾಪ ಬಹಳ ಸಂತೋಷ ಆಗಿದೆ. ನನಗೆ ಗೊತ್ತು ಸಿದ್ದರಾಮಯ್ಯ CBI ಕೊಡ್ತಾರೆ, ಕೊಡ್ಲೇಬೇಕು. ಇಲ್ಲಾರೆ ಅಧಿಕಾರಕ್ಕೆ ರಾಜೀನಾಮೆ ಕೊಟ್ಟು ಬೇರೆ ಮುಖ್ಯಮಂತ್ರಿ ಆಗ್ಬಿಡ್ತಾರೆ. ಈಗ CBI ಕೊಟ್ಟು ಅವರು ಕಂಟಿನ್ಯೂ ಆಯ್ತಾರೆ, ಅದು ಮಾಡ್ತಾರೆ ಅವರು. ಆದ್ರೆ ತಕ್ಷಣ ಕೊಡ್ಬೇಕು, ಸಾಕ್ಷಿಗಳು ನಾಶ ಆಗಬಾರ್ದು. ಎಲ್ಲೆಲ್ಲಿ ಪರ್ಚೇಸ್ ಮಾಡಿದ್ರು, ಈ ಟೆಂಡರ್ಗಳ ಯಾವ ಮಾಲಲ್ಲಿ ಪ್ರಿಂಟ್ ಆಯ್ತು, ಯಾವ ಸ್ಕೂಲಲ್ಲಿ ಸ್ಕೆಚ್ ಹಾಕ್ಸಿದ್ರು, ಆ ಕೆಲಸವನ್ನ ಮಾಡ್ಬೇಕು ಅಂತಕ್ಕಂಥದ್ದನ್ನ ತಮ್ಗೆಲ್ಲರಿಗೂ ಇವತ್ತು ರಾಜ್ಯ ಸರ್ಕಾರವನ್ನ ನಾನು ಒತ್ತಾಯ ಮಾಡಿ ಪ್ರತಿ ತಾಲೂಕುಗಳಲ್ಲಿ ಈ ಪ್ರತಿಭಟನೆಯನ್ನ ಮಾಡ್ತೀವಿ 7 ದಿವಸ. ಅದಾದ್ಮೇಲೆ ಪ್ರತಿ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ, ಅದಾದ್ಮೇಲೆ ಪ್ರತಿ ಪಂಚಾಯತಿ ಮಟ್ಟದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಿರಂತರವಾಗಿ ಎಲ್ಲಿವರೆಗೆ CBIಗೆ ಇವರು ಕೊಡೋದಿಲ್ವೋ, ಎಲ್ಲಿ ಅಥವಾ ನ್ಯಾಯಾಲಯದಿಂದ ನ್ಯಾಯ ಸಿಗೋದಿಲ್ವೋ ಅಲ್ಲಿವರೆಗೂ ಸಹ ಇದು ನಡೆಸ್ತಾ ಇರ್ತೀವಿ. ಇವತ್ತು ದೇವೇಗೌಡರು ಮರ್ಯಾದೆ ಕಳೆಯಕ್ಕೆ ಇಂಥ DK Shivakumar 1000 ಜನ ಬಂದ್ರು ಆಗೋದಿಲ್ಲ, ಇಂಥ 420ಗಳು ಉಟ್ಟು ಬಂದ್ರು ಆಗೋದಿಲ್ಲ.
ದೇವೇಗೌಡರದು ನಾಯಕರ ಹುಟ್ಟಿಸ್ತಕ್ಕಂಥ ಮನೆ, ಅದು ತುಳಿತಕ್ಕಂಥದ್ದಲ್ಲ. ಯಾವ ಇಂಥ 420ಗಳು ತಪ್ಪು ಮಾಡ್ಕೊಂಡು ಹಾಳಾಗೋದ್ರೆ ದೇವೇಗೌಡರು ಏನ್ ಮಾಡ್ತಾರೆ? ನ್ಯಾಯವಾಗಿರ್ಬೇಕಾದ್ರೆ ಇವರು ಜನಗಳನ್ನ ದಿಕ್ಕು ತಪ್ಪಿಸೋದು, ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಕ್ಕಂಥ ಇಂಥ ಹೀನ ಕೃತ್ಯ ವ್ಯಕ್ತಿಗಳನ್ನ ಮೊದಲು ಜೈಲಿಗೆ ಹಾಕ್ಬೇಕು ಅಂತ ಕೇಳ್ತಾ, ತಾವೆಲ್ಲ ಬಂದು ಸಹಕಾರ ನೀಡಿದ್ದಕ್ಕೆ ತಮ್ಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಮಾತೆಯರಿಗೂ ಧನ್ಯವಾದಗಳು ಹೇಳ್ತಾ ಮಾತು ಮುಗಿಸ್ತೇನೆ. ನಾಳೆ KR ಪೇಟೆಯಲ್ಲಿ ಪ್ರತಿಭಟನೆ ಮೆರವಣಿಗೆ ಇದೆ, ತಾವೆಲ್ಲ ದಯಮಾಡಿ ಅಲ್ಲಿಗೂ ಸಹ ಬರಬೇಕು. ಇದು ನಿರಂತರವಾಗಿ ನಮ್ಮ ಪಕ್ಷವನ್ನ ಬುಡ ಸಮೇತ ತೆಗಿಬೇಕು ಅಂತ ಏನು ಕಾಂಗ್ರೆಸ್ ಸರ್ಕಾರ ಮಾಡಿತ್ತು ಅದನ್ನ ಉಲ್ಟಾಗಿದೆ. ದೇವರವನು ನಮ್ ಕಡೆ, ದೇವರಿದ್ದಾನೆ ನಮ್ ಕಡೆ. ನಮ್ಗೆ ಇತ್ತು ಮುಖ ಏನಪ್ಪ ಹಿಂಗಾಯ್ತು ಅಂತ, ಆದ್ರೆ ದೇವರೆಲ್ಲೋ ಒಂದ್ ಕಡೆ ಆಕ್ಸಿಜನ್ ಕೊಟ್ಟಂಗ್ ಕೊಟ್ಟ ಆಕ್ಸಿಜನ್. ಇವತ್ತು ದೇವರಾಜೇಗೌಡ ಬಿಟ್ಟಿರ್ತಕ್ಕಂಥದ್ದು ಕೇವಲ ಟ್ರಯಲ್ ಅಲ್ಲ, 0.1%. ಆದ್ರೆ ಪೂರ್ತಿ ನೋಡಿದ್ರೆ ಇಡೀ ಪ್ರಪಂಚ ಬೆಚ್ಚಿ ಬೀಳ್ತಕ್ಕಂಥ ಅಂಶಗಳು ಅದ್ರೊಳಗಿದ್ದಾವೆ. ಅದಕ್ಕೋಸ್ಕರ ಇದು ಉನ್ನತ ಮಟ್ಟದ ತನಿಖೆಯಲ್ಲಿ ಆಗ್ಲೇಬೇಕು ಅಂತಕ್ಕಂಥ ಕೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ JDS, ಜೈ ಬಿಜೆಪಿ.
ಹಲೋ, ಸಭೆ ಮುಕ್ತಾಯ ಆಗಿದೆ. ದಯಮಾಡಿ ಎಲ್ಲರೂ ಸಹ ಶಾಂತಿಯಿಂದ ಹೋಗ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಆಗಿದೆ ಅಲ್ಲೋಗಿ. ಏ ನೋಡ್ರಪ್ಪ, ಎಲ್ಲ ದಯಮಾಡಿ ಈ ಕಡೆ ಬನ್ನಿ. ಪೊಲೀಸ್ನವ್ರು ನೋಡ್ಕೋತಾರೆ, ದಯಮಾಡಿ ತಾವೆಲ್ಲ ಈ ಕಡೆ ಬನ್ನಿ. ಈಗ ಅವ್ರಿಗೆ ಪೊಲೀಸ್ನವ್ರಿಗೆ ಕೋಆಪರೇಷನ್ ಕೊಡಿ, ನೀವೆಲ್ಲ ಬನ್ನಿ. ಯಾರ್ಯಾರ ಬಂದಿದಾರ ನೀವೆಲ್ಲ ಸ್ವಲ್ಪ ದೂರ ಬನ್ನಿ, ಅವರೆಲ್ಲ ಕ್ಲಿಯರ್ ಮಾಡ್ಕೋತಾರೆ, ದಯಮಾಡಿ ದೂರ ಬನ್ನಿ ನೀವು.